ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ವಿಲಾಪವೆಂಬ 89ನೆಯ, ಕ್ಷಮಿಸಿ, 88ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಭರತನು ಸೀತಾಲಕ್ಷ್ಮಣ ಸಮೇತನಾದ ಶ್ರೀರಾಮನ ವೃತ್ತಾಂತವನ್ನು ಕೇಳಿ ಆತನು ಮಲಗಿದ್ದ ಇಂಗಳದ ಮರದಡಿಗೆ ಹೋದನು. ದರ್ಬೆಯ ಹಾಸಿಗೆಯನ್ನು ನೋಡಿ ತನ್ನ ತಾಯಂದಿರನ್ನು ಕರೆದು ಹೇಳಿದನು. ಶ್ರೀರಾಮನು ಗಂಗಾ ತೀರಕ್ಕೆ ಬಂದು ಇಂಗಳದ ಮರದಡಿಯಲ್ಲಿ ಭೂಮಿಯ ಮೇಲೆ ದರ್ಬೆಯ ಹಾಸಿಗೆಯನ್ನು ಹಾಸಿಕೊಂಡು ಮಲಗಿದ್ದ ಸ್ಥಳವಿದು. ಇದು ಆ ಹಾಸಿಗೆಯ ಹುಲ್ಲು. ಇದು ಆತನ ಮಗ್ಗಲಲ್ಲಿ ಒತ್ತರಿಸಿದ ದರ್ಬೆಯ ಹುಲ್ಲು. ಇಕ್ಷ್ವಾಕು ವಂಶದಲ್ಲಿ ಮಹಾತ್ಮನು, ಸತ್ಯ ಜ್ಞಾನ ಸಂಪನ್ನನು, ದಶರಥ ಮಹಾರಾಜನಿಂದ ಅವತರಿಸಿದವನು, ಪರಮ ಪುರುಷನೂ ಆದ ಶ್ರೀರಾಮನು ಇಂತಹ ಹಾಸಿಗೆಯಲ್ಲಿ ಭೂಮಿಯ ಮೇಲೆ ಶಯನ ಮಾಡುವುದಕ್ಕೆ ಯೋಗ್ಯನೇ? ಹಂಸತಲ್ಪದಿಂದ ನಿರ್ಮಿಸಲ್ಪಟ್ಟ ಹಾಸಿಗೆಯಿಂದ ಕೂಡಿದ ನವರತ್ನ ಖಚಿತವು ಸುವರ್ಣಮಯವೂ ಆದ ಮಂಚದ ಮೇಲೆ ಮಲಗುವಾತನು ಇಂತಹ ಶಯನದ ಮೇಲೆ ಹೇಗೆ ಮಲಗಿರಬಹುದು? ಸುವರ್ಣಮಯವಾದ ನೆಲಗಟ್ಟಿರುವ ಅತಿ ಕೋಮಲವಾದ ರತ್ನಗಂಬಳಿಗಳುಳ್ಳ ವಿಚಿತ್ರವಾದ ಪುಷ್ಪ ಮಂಟಪಗಳಿಂದ ಮೆರೆಯುವ ಶ್ರೀಗಂಧ ಕುಂಕುಮ ಮೊದಲಾದವುಗಳ ಪರಿಮಳವುಳ್ಳ ಶರತ್ಕಾಲದ ಮೇಘದಂತೆ ಬಿಳುಪಾದ ಸ್ಫಟಿಕ ಶಿಲೆಯ ಭಿತ್ತಿಗಳುಳ್ಳ ಕೋಗಿಲೆ ಗಿಣಿ ಪಾರವಾತ ಹಂಸ ನವಿಲುಗಳ ಮೋಹನ ಧ್ವನಿಗಳಿಂದ ತುಂಬಿದ ಉಪ್ಪರಿಗೆಯಲ್ಲಿ ಮಲಗಿ ಕಿವಿಗಿಂಪಾದ ಗೀತವಾದ್ಯ ಮದ್ದಳೆ ಮೊದಲಾದ ಮಂಗಳ ರವಗಳಿಂದ ನಿದ್ರೆ ತಿಳಿದೆದ್ದು ಮಂಗಳ ಪಾಠಕರ ದಿವ್ಯವಾದ ಸ್ತೋತ್ರಗಳಿಂದ ಸ್ತುತಿಸಲ್ಪಡುತ್ತಿದ್ದ ಶ್ರೀರಾಮನು ಈ ಭೂಮಿಯಲ್ಲಿ ಇಂತಹ ಹಾಸಿಗೆಯಲ್ಲಿ ಮಲಗಿದ್ದನೆಂದರೆ ಹೇಗೆ ಸತ್ಯವೆಂದು ಎಣಿಸುವುದು? ಇದು ಸ್ವಪ್ನವು ಅಲ್ಲದಿದ್ದರೆ ಚಿತ್ ಭ್ರಮೆಯೋ? ಅಕಟಕಟ! ಲೋಕದಲ್ಲಿ ದೈವವು ಫಲಕಾಲವು ಬಂದಲ್ಲಿ ಭೋಗ ಫಲವನ್ನು ಕೊಡುವುದಲ್ಲದೆ ಉಳಿದ ಸಮಯದಲ್ಲಿ ಕೊಡಲಾರದು. ದೈವವೇ ಫಲವನ್ನು ಕೊಡುವ ಪಕ್ಷದಲ್ಲಿ ದಶರಥ ಮಹಾರಾಜನ ಕುಮಾರನಾದ ಶ್ರೀರಾಮನು ಭೂಮಿಯ ಮೇಲೆ ದರ್ಬೆಯ ಹಾಸಿಗೆಯಲ್ಲಿ ಮಲಗಬೇಕಾಗಿದ್ದಿತೆ? ಜನಕ ಮಹಾರಾಜನ ಕುಮಾರಿಯಾಗಿ ಶ್ರೀರಾಮನ ಪ್ರಾಣಕಾಂತೆಯಾಗಿ ದಶರಥ ರಾಯನ ಸೊಸೆಯಾದ ಸೀತಾದೇವಿಯು ಈ ಹಾಸಿಗೆಯಲ್ಲಿ ಮಲಗಬೇಕಿತ್ತೇ? ಶ್ರೀರಾಮನು ಮಲಗಿದ್ದಾಗ ಆತನ ಮಗ್ಗಲೊತ್ತಿದ ಹುಲ್ಲು ಜೀರ್ಣವಾಗಿದೆ. ಸರ್ವಾಭರಣ ಭೂಷಿತೆಯಾದ ಸೀತಾದೇವಿಯು ಶಯನ ಮಾಡಿದ ಸ್ಥಳದಲ್ಲಿ ಆ ದೇವಿಯು ಹುಟ್ಟಿದ್ದ ಬಿಳಿಯ ಬಟ್ಟೆಯ ಪಟ್ಟೆಯ ನೂಲುಗಳು ದರ್ಬೆಯಲ್ಲಿ ತಗುಲಿಕೊಂಡಿವೆ. ಮಿಥಿಲಾ ರಾಜನ ಸುಕುಮಾರಿಯಾಗಿ ಸುಕುಮಾರಾಂತಿಯಾದ ಸೀತಾದೇವಿಯು ಮೊದಲು ಯಾವಾಗಲೂ ದುಃಖವನ್ನು ಕಾಣದಿದ್ದವಳು. ಆಕೆಯು ತನ್ನ ಪ್ರಾಣಕಾಂತನಾದ ಶ್ರೀರಾಮನೊಡನೆ ಇರುವುದೇ ಸುಖವಾಸವೆಂದು ತಿಳಿದು ಆತನ ಹಿಂದೆ ಹೊರಟಳು. ಅಯ್ಯೋ, ನಾನು ಕೆಟ್ಟೆನು, ಮಹಾದ್ರೋಹವನ್ನು ಮಾಡಿದೆನು. ನನ್ನ ನಿಮಿತ್ತವಾಗಿ ಶ್ರೀರಾಮನಿಗೆ ವನವಾಸ ಪ್ರಾಪ್ತವಾಯಿತು. ಉತ್ತಮವಾದ ಕಾಲದಲ್ಲಿ ರಾಜನಾಗಿ ಸುಖಾನುಭವಕ್ಕೆ ಯೋಗ್ಯನಾದ ಶ್ರೀರಾಮನು ಇಂತಹ ಹುಲ್ಲು ಹಾಸಿಗೆಯ ಮೇಲೆ ಮಲಗಿದ್ದನಲ್ಲ. ಕೆಂದಾವರೆಯ ಪುಷ್ಪಗಳನ್ನು ಹೋಲುವ ಕಣ್ಣುಗಳುಳ್ಳ ಕನ್ನೈದಿಲೆ ಪುಷ್ಪದಂತೆ ಕಪ್ಪಾದ ತನುಕಾಂತಿಯುಳ್ಳ ಸಮಸ್ತ ಪ್ರಾಣಿಗಳಿಗೂ ಪ್ರಿಯನಾದ ಶ್ರೀರಾಮನು ಸುಖಾನುಭವಕ್ಕೆ ಯೋಗ್ಯನೇ ಹೊರತು ಇಂತಹ ದುಃಖಕ್ಕೆ ಯೋಗ್ಯನಲ್ಲ. ಹಾಗಾದರೂ ಇಂತಹ ಕಠಿಣವಾದ ಭೂಮಿಯಲ್ಲಿ ತೃಣಶಯನದಲ್ಲಿ ಮಲಗಿದ್ದನು. ಪರಮಾತ್ಮ ಸ್ವರೂಪನು ಅಣ್ಣನೂ ಆದ ಶ್ರೀರಾಮನ ಆಪತ್ಕಾಲದಲ್ಲಿ ಆತನ ಸೇವೆಯನ್ನು ಮಾಡಿಕೊಂಡಿರುವ ಲಕ್ಷ್ಮಣನೇ ಕೃತಾರ್ಥನು. ಆತನನ್ನು ಹಿಂಬಾಲಿಸಿಕೊಂಡು ವನವಾಸ ಮಾಡುವ ಸೀತಾದೇವಿಯು ಕೃತಾರ್ಥಳು. ಆತನನ್ನು ಅಗಲಿರುವ ನಾವು ಅಭಾಗ್ಯರು. ಶ್ರೀರಾಮನು ವನಕ್ಕೆ ಹೋದದ್ದರಿಂದಲೂ ದಶರಥರಾಯನು ಸ್ವರ್ಗಸ್ಥನಾದದ್ದರಿಂದಲೂ ರಾಜ್ಯಕ್ಕೆ ಯೋಗ್ಯನಾದ ಅರಸನಿಲ್ಲ. ಈ ರಾಜ್ಯವನ್ನು ಅಜ್ಞಾನಿಯು ಬಯಸನು. ಮಹಾಬಲಪರಾಕ್ರಮಿಯಾದ ಶ್ರೀರಾಮನು ವನವನ್ನೈದಲು ರಕ್ಷಕರಿಲ್ಲದ ಆನೆ ಕುದುರೆ ಎತ್ತುಗಳು ವಿಚಾರಶೂನ್ಯರಾಗಿ ದುಃಖಾಕ್ರಾಂತರಾದ ಜನರು ಕಾವಲು ಕಟ್ಟಳೆಯಿಲ್ಲದೆ ವಿಷಮವಾಗಿರುವ ಅಯೋಧ್ಯ ಪಟ್ಟಣವನ್ನು ಶತ್ರುಗಳೂ ಕೂಡ ವಿಷದ ಕಜ್ಜಾಯದಂತೆ ದೃಷ್ಟಿಸಿ ನೋಡರು. ಆದ್ದರಿಂದ ನಾನು ಅಯೋಧ್ಯ ಪಟ್ಟಣದಲ್ಲಿದ್ದು ಮಾಡುವುದೇನು? ಇಂದು ಮೊದಲಾಗಿ ನಾನು ಭೂಮಿಯ ಮೇಲೆ ಹುಲ್ಲು ಹಾಸಿಗೆಯಲ್ಲಿ ಶಯನ ಮಾಡುವೆನು. ಶ್ರೀರಾಮನಂತೆ ನಾರು ಬಟ್ಟೆಗಳನ್ನುಟ್ಟು ಜಡೆಗಳನ್ನು ಧರಿಸಿಕೊಂಡು ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ವನದಲ್ಲೇ ಉಳಿದ ದಿನಗಳನ್ನು ಕಳೆಯುವೆನು. ಈ ಮಾತು ಸತ್ಯ. ಶತ್ರುಘ್ನನು ತನ್ನ ಅಣ್ಣನಾದ ಲಕ್ಷ್ಮಣನ ಸೇವೆಯನ್ನು ಮಾಡಿಕೊಂಡಿರಲಿ. ವಸಿಷ್ಠ ಮುನಿಯೇ ಮೊದಲಾದ ಬ್ರಾಹ್ಮಣರು, ಸುಮಂತ್ರನೇ ಮೊದಲಾದ ಪ್ರಧಾನರು ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಲಿ. ಆತನು ಅಯೋಧ್ಯ ನಗರದಲ್ಲಿ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿರಬೇಕೆಂಬ ನನ್ನ ಈ ಮನೋರಥವನ್ನು ಸಮಸ್ತ ದೇವತೆಗಳು ಸಲ್ಲಿಸಿಕೊಡಲಿ. ಕೆಲವು ತಾಯಂದಿರ, ನಾನು ಶ್ರೀರಾಮನ ಪಾದಗಳಿಗೆರಗಿ ನಾನಾ ಪ್ರಕಾರದಲ್ಲಿ ಪ್ರಾರ್ಥಿಸುತ್ತೇನೆ. ಆತನು ನನಗೆ ಪ್ರಸನ್ನನಾಗಿ ನನ್ನ ಪ್ರಾರ್ಥನೆಯನ್ನು ಕೇಳದೆ ಹೋದರೆ ನಾನು ಆತನ ಸೇವೆಯನ್ನು ಮಾಡಿಕೊಂಡು ಇಲ್ಲಿಯೇ ಇರುತ್ತೇನೆ. ಆಗ ಆತನು ನನ್ನನ್ನು ಉಪೇಕ್ಷೆ ಮಾಡದೆ ರಕ್ಷಿಸಿಕೊಂಡಿರುವನು ಎಂದು ಹಂಬಲಿಸತೊಡಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.